ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಮೈಸೂರನ್ನು ಹೈದರ್ ಅಲಿಯಿಂದ ರಕ್ಷಿಸಿದ ಖಂಡೇರಾಯನ ಬಗ್ಗೆ ಯಾರಿಗೆಲ್ಲ ಗೊತ್ತು? ಮೈಸೂರಿನ ಸೈನ್ಯದಲ್ಲಿ ಕೆಲಸಮಾಡಿಕೊಂಡು ಮೋಸದಿಂದ ಮೈಸೂರನ್ನು ವಶಪಡಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದ ಹೈದರನ್ನು ಮೂರು ಮೂರು ಬಾರಿ ಮಣ್ಣು ಮುಕ್ಕಿಸಿ ಸೋಲಿಸಿದ ರಣಧೀರ ವೀರ ಪರಾಕ್ರಮಿಯಾದ ರಾಜಭಕ್ತ ಖಂಡೇರಾಯನ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಖಂಡೇರಾಯನು ಮೈಸೂರು ಸಂಸ್ಥಾನದ ಆಡಳಿತ ಸೂತ್ರ ಹೈದರನ ವಶವಾಗುವುದನ್ನು ತಪ್ಪಿಸಿ ಅದನ್ನು ರಾಜಮನೆತನದಲ್ಲೇ ಉಳಿಸಲು ಶ್ರಮಿಸಿ ಈ ಯತ್ನದಲ್ಲೇ ಪ್ರಾಣಾರ್ಪಣೆ ಮಾಡಿದ ಒಬ್ಬ ಮಹಾ ರಾಜಭಕ್ತ. ಖಂಡೇರಾಯ ಪರಾಕ್ರಮಿಯಾದ ಯೋಧನಾಗಿದ್ದ. ಅವನಿಗೆ ರಾಜಮನೆತನದಲ್ಲಿ ವಿಶೇಷವಾದ ಮಮತೆ ಭಕ್ತಿ ಇದ್ದವು. ಅವನು ಬುದ್ಧಿವಂತನಾಗಿದ್ದರೂ ಕುತಂತ್ರಿ ಹೈದರನಿಂದ ರಾಜಮನೆತನವನ್ನು ಆಪತ್ತಿನಿಂದ ಪಾರು ಮಾಡಲು ನಿಷ್ಠೆಯಿಂದ ಶ್ರಮಿಸಿ ಆ ಧ್ಯೇಯ ಸಾಧನೆಗಾಗಿಯೇ ಅವನು ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿದ. ಹದಿನೆಂಟನೆಯ ಶತಮಾನದ ಮಧ್ಯಭಾಗದಲ್ಲಿ ಮೈಸೂರು ರಾಜ್ಯದಲ್ಲಿ ಏಳನೆಯ ಜಯಚಾಮರಾಜ ಒಡೆಯರ ಮರಣಾನಂತರ ದಳವಾಯಿಗಳು ಪ್ರಾಬಲ್ಯಕ್ಕೆ ಬಂದರು. ಕೇವಲ ಐದು ವರ್ಷ ವಯಸ್ಸಿನ ಚಿಕ್ಕ ಕೃಷ್ಣರಾಜನನ್ನು ಸಿಂಹಾಸನದಲ್ಲಿ ಕುಳ್ಳರಿಸಿ ದಳವಾಯಿ ನಂಜರಾಜಯ್ಯ ಆಡಳಿತ ಸೂತ್ರವನ್ನು ತಾನೇ ವಹಿಸಿದ್ದ. ನಂಜರಾಜಯ್ಯ ಪದಚ್ಯುತನಾಗುವುದಕ್ಕೆ ಕೆಲವು ವರ್ಷಗಳ ಹಿಂದೆ ಖಂಡೇರಾಯ ಮತ್ತು ಹೈದರ್ ಪ್ರಸಿದ್ಧಿಗೆ ಬಂದರು. ಅವರಿಬ್ಬರೂ ಪ್ರಾರಂಭದಲ್ಲಿ ಪರಸ್ಪರ ಮೈತ್ರಿಯಿಂದಿದ್ದರು. ಸಾವಿರದ ಏಳುನೂರ ಐವತ್ತಾರರಲ್ಲಿ ಹೈದರ್ ದಳವಾಯಿಗಳ ನೇರ ಆಡಳಿತಕ್ಕೆ ಒಳಪಡದ ಕೆಲವು ಪ್ರದೇಶಗಳ ಆಡಳಿತವನ್ನು ಖಂಡೇರಾಯನಿಗೆ ದೊರಕಿಸಿಕೊಟ್ಟಿದ್ದ. ನಂಜರಾಜಯ್ಯ ಅಧಿಕಾರ ತ್ಯಜಿಸಿದ ಮೇಲೆ ಖಂಡೇರಾಯ ಪ್ರಧಾನಿಯಾಗಿ ನೇಮಕಗೊಂಡ. ಹೈದರ್ ಶೀಘ್ರವಾಗಿ ಆಡಳಿತದಲ್ಲಿ ತನ್ನ ಪ್ರಭಾವವನ್ನು ಸ್ಥಾಪಿಸಿದ. ಮೈಸೂರಿನ ಮೇಲೆ ಮೊದಲ ಬಾರಿಗೆ ಹೈದರ್ ಆಕ್ರಮಣ. ಹೈದರ್ನ ಮೇಲೆ ಖಂಡೇರಾಯನಿಗೆ ಮೊದಲ ಗೆಲುವು. ಹೈದರ್ ಪ್ರಾಬಲ್ಯಕ್ಕೆ ಬರುತ್ತಿದ್ದುದನ್ನು ಗಮನಿಸಿದ ಖಂಡೇರಾಯ ರಾಜಮನೆತನಕ್ಕೆ ಮತ್ತು ಮೈಸೂರಿಗೆ ಆಪತ್ತು ಇರುವುದನ್ನು ಗಮನಿಸಿ ಮೈಸೂರಿನ ರಕ್ಷಣೆಗೆ ಮರಾಠರ ನೆರವು ದೊರಕುವಂತೆ ಮಾಡಿದ. ಹೈದರ್ನನ್ನು ಎದುರಿಸಲು ಸಿದ್ಧತೆ ಮಾಡಿಕೊಂಡ. ಸಾವಿರದ ಏಳುನೂರ ಐವತ್ತೊಂಬತ್ತರ ಆಗಸ್ಟ್ನಲ್ಲಿ ಹೈದರ್ ಆರ್ಕಡಕ್ನಿಂದ ಸೈನ್ಯದೊಂದಿಗೆ ಶ್ರೀರಂಗಪಟ್ಟಣಕ್ಕೆ ಮುತ್ತಿಗೆ ಹಾಕಲು ಬಂದಾಗ ಖಂಡೇರಾಯ ಧೈರ್ಯದಿಂದ ತನ್ನ ಸೈನ್ಯದ ಮುಖಂಡತ್ವ ವಹಿಸಿ ಹೈದರನ ಸೈನ್ಯವನ್ನು ಬಗ್ಗುಬಡಿದ. ಹೈದರ್ ಶ್ರೀರಂಗಪಟ್ಟಣದಿಂದ ತಲೆತಪ್ಪಿಸಿಕೊಂಡು ಓಡಿ ಹೋದ. ಅವನ ಹೆಂಡತಿ ಮಕ್ಕಳನ್ನು ಖಂಡೇರಾಯ ಅತ್ಯಂತ ಗೌರವದಿಂದ ನಡೆಸಿಕೊಂಡು ಅವರ ರಕ್ಷಣೆಗೆ ಸೂಕ್ತ ಏರ್ಪಾಟು ಮಾಡಿದ್ದ.
ಖಂಡೇರಾಯನಿಗೆ ಹೈದರ್ನ ಮೇಲೆ ಎರಡನೇ ಬಾರಿ ಗೆಲುವು. ಸಾವಿರದ ಏಳುನೂರ ಅರವತ್ತರಲ್ಲಿ ಫ್ರೆಂಚ್ ಸೈನ್ಯದೊಂದಿಗೆ ಖಂಡೇರಾಯನನ್ನು ಸೋಲಿಸಿ ತನ್ನ ಅಧಿಕಾರವನ್ನು ಸ್ಥಾಪಿಸಲು ಮತ್ತೆ ಹೈದರ್ ಶ್ರೀರಂಗಪಟ್ಟಣದತ್ತ ಮುಂದುವರಿದ. ಆದರೆ ಖಂಡೇರಾಯ ಸೈನ್ಯ ಸಮೇತನಾಗಿ ಹೊರಟು ನಂಜನಗೂಡಿನ ಸಮೀಪದಲ್ಲಿ ಹೈದರ್ನ ಸೈನ್ಯವನ್ನು ಎದುರಿಸಿ ಹೋರಾಡಿ ಅವನನ್ನು ಸಂಪೂರ್ಣವಾಗಿ ಸೋಲಿಸಿದ. ಹೈದರ್ ಹರದನಹಳ್ಳಿಯ ಕಡೆ ಓಡಿಹೋದ. ಹೈದರ್ನ ಮೇಲೆ ಮೂರನೆಯ ಬಾರಿ ಗೆಲುವು. ಖಂಡೇರಾಯನನ್ನು ಸೋಲಿಸುವುದು ಅಸಾಧ್ಯವೆಂದು ತಿಳಿದ ಹೈದರ್ ಮತ್ತೊಂದು ರಣತಂತ್ರ ಹೂಡಿದ. ಗೌರವ ನಿಮಿತ್ತವಾಗಿ ಸರ್ವಾಧಿಕಾರಿ ಎಂಬ ಬಿರುದನ್ನು, ಚಿಕ್ಕ ಯೋಧ ಪಡೆಯೊಂದನ್ನು ಹೊಂದಿ ಕೊಣನೂರಿನಲ್ಲಿ ವಿಶ್ರಾಂತ ಜೀವನ ನಡೆಸುತ್ತಿದ್ದ ನಂಜರಾಜಯ್ಯನ ಬಳಿಗೆ ಹೈದರ್ ಗೋಪ್ಯವಾಗಿ ಹೋಗಿ ಅವನ ಪಾದಕ್ಕೆ ನಮಸ್ಕರಿಸಿ ಕ್ಷಮಾಯಾಚನೆ ಬೇಡಿ ಹಿಂದಿನ ತಮ್ಮ ಸೇವಕನನ್ನು ಕಾಪಾಡಬೇಕೆಂದು ಕಾಲನ್ನು ಹಿಡಿದು ಬೇಡಿಕೊಂಡ. ನಂಜರಾಜಯ್ಯ ಅವನಲ್ಲಿ ಕನಿಕರ ತಳೆದು ತನ್ನ ಬಲವನ್ನೆಲ್ಲ ಕೂಡಿಸಿ ಹೈದರನಿಗೆ ಕೊಟ್ಟುಬಿಟ್ಟ. ತನ್ನ ಹೆಸರನ್ನು ಉಪಯೋಗಿಸಿಕೊಳ್ಳುವಂತೆಯೂ ಅನುಮತಿ ನೀಡಿದ. ತನ್ನ ಬಲವನ್ನು ವೃದ್ಧಿಪಡಿಸಿಕೊಂಡು ಶ್ರೀರಂಗಪಟ್ಟಣವನ್ನು ಮುತ್ತಬೇಕೆಂಬ ಹೈದರ್ನ ಹವಣಿಕೆಯನ್ನು ತಿಳಿದು ಖಂಡೇರಾಯ ಹೈದರನನ್ನು ಕಟ್ಟೆಮಳವಾಡಿಯ ಬಳಿ ಪುನಃ ಸೋಲಿಸಿದ. ಮೋಸದಿಂದ ಹೈದರ್ನ ಗೆಲುವು, ಖಂಡೇರಾಯನ ಬಂಧನ ಮತ್ತು ಅವನ ಸಾವು. ಕುತಂತ್ರಿಯಾಗಿದ್ದ ಹೈದರ್ ಖಂಡೇರಾಯನನ್ನು ಸೋಲಿಸಲು ಮತ್ತೊಂದು ರಣತಂತ್ರ ಹೂಡಿದ. ಖಂಡೇರಾಯನ ದಳಪತಿಗಳೇ ಖಂಡೇರಾಯನನ್ನು ಹಿಡಿದು ಹೈದರನಿಗೆ ಒಪ್ಪಿಸುವಂತೆ ನಂಜರಾಜಯ್ಯನ ಸಹಿಯಿದ್ದ ಕರಪತ್ರವೊಂದನ್ನು ಸೃಷ್ಟಿ ಮಾಡಿ ಅವು ಖಂಡೇರಾಯನ ಕೈಗೆ ಸಿಗುವಂತೆ ಮಾಡಿದ್ದ. ಹೈದರನ ಈ ಕುತಂತ್ರವನ್ನರಿಯದ ಖಂಡೇರಾಯ ಅದನ್ನು ನಿಜವೆಂದೇ ನಂಬಿ ಎದೆಗುಂದಿ ಶ್ರೀರಂಗಪಟ್ಟಣಕ್ಕೆ ಓಡಿ ಬಂದ. ತನ್ನ ಸಂಚು ಫಲಿಸಿದ್ದನ್ನು ಅರಿತ ಹೈದರ್ ಸಾವಿರದ ಏಳುನೂರ ಅರವತ್ತೊಂದರ ಮೇ ತಿಂಗಳಲ್ಲಿ ಶ್ರೀರಂಗಪಟ್ಟಣದ ಬಳಿ ಬೀಡು ಬಿಟ್ಟು ಒಂದು ವಾರಗಳ ಕಾಲ ಸಂಧಾನ ನಡೆಸುವಂತೆ ನಟಿಸಿ ಕೊನೆಗೆ ಹಠಾತ್ತನೆ ನದಿಯನ್ನು ದಾಟಿ ಪಟ್ಟಣವನ್ನು ಪ್ರವೇಶಿಸಿ ವಿಜಯ ಘೋಷಿಸಿಕೊಂಡ. ಈ ಘಟನೆಯಿಂದ ಮೈಸೂರಿನ ರಾಜರು ತತ್ತರಿಸಿ ಹೋದರು. ಸೆರೆ ಸಿಕ್ಕಿದ ಖಂಡೇರಾಯನನ್ನು ಹೈದರ್ ಕಬ್ಬಿಣದ ಪಂಜರದಲ್ಲಿಟ್ಟು ಆಹಾರವಾಗಿ ಬರೀ ಅನ್ನ ನೀಡುವಂತೆ ಏರ್ಪಾಟು ಮಾಡಿದ್ದ. ಖಂಡೇರಾವ್ ಈ ಸ್ಥಿತಿಯಲ್ಲಿ ಹಲವು ದಿನಗಳ ಕಾಲ ಬದುಕಿದ್ದು ಕೊನೆಯುಸಿರೆಳೆದ. ಈ ರೀತಿಯಾಗಿ ಹೈದರ್ ಕುತಂತ್ರದಿಂದ ಖಂಡೇರಾಯನನ್ನು ಸೋಲಿಸಿ ಮೈಸೂರನ್ನು ವಶಪಡಿಸಿಕೊಂಡ. ಮೈಸೂರಿನ ಸುಲ್ತಾನನಾಗಿ ಹೈದರ್.
ಖಂಡೇರಾಯನನ್ನು ಸೋಲಿಸಿ ಹೈದರ್ ಮೈಸೂರು ರಾಜ್ಯದ ಸಂಪೂರ್ಣ ಹಿಡಿತ ಕೈಗೆತ್ತಿಕೊಂಡ. ಈ ಮಧ್ಯೆ ಸಾವಿರದ ಏಳುನೂರ ಅರವತ್ತೊಂದರ ಮೂರನೇ ಪಾಣಿಪತ್ ಕದನದಲ್ಲಿ ಮರಾಠ ಒಕ್ಕೂಟ ಅಹಮದ್ ಶಾ ಅಬ್ದಾಲಿಯ ಸೇನೆ ಎದುರು ಸಂಪೂರ್ಣವಾಗಿ ಸೋತು ಹೋಗಿತ್ತು. ಇನ್ನೊಂದೆಡೆ ಸಾವಿರದ ಏಳುನೂರ ಅರವತ್ನಾಲ್ಕರ ಬಾಕ್ಸರ್ ಕದನದಲ್ಲಿ ಮೀರ್ ಕಾಸಿಂ ನೆರವಿಗೆ ನಿಂತು ಸೋತಿದ್ದ ಮೊಘಲ್ ದೊರೆ ಎರಡನೇ ಆಲಂ ಶಾ ಸಾವಿರದ ಏಳುನೂರ ಅರವತ್ತೈದರ ಒಪ್ಪಂದದಂತೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕೈಗೊಂಬೆಯಾಗಿದ್ದ. ಕುಸಿದ ಪ್ರಬಲ ಸಾಮ್ರಾಜ್ಯಗಳ ಲಾಭ ಪಡೆದ ಹೈದರ್ ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ದಕ್ಕನಿನ ಮೊಘಲ್ ರಾಜಧಾನಿ ಶಿರಾವನ್ನು ಇನ್ನೂ ಮುಂದುವರೆದು ಶಿರಾದ ಸುತ್ತಮುತ್ತಲ ಪ್ರಾಂತ್ಯಗಳನ್ನು, ಈಗಿನ ಹೊಸಕೋಟೆ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಪೆನುಗೊಂಡ, ಮಡಕ್ಸಿರ, ನಂದಿದುರ್ಗ, ಹರಪನಹಳ್ಳಿ ಮತ್ತು ಚಿತ್ರದುರ್ಗ ಇವನ್ನೆಲ್ಲವನ್ನು ಜಯಿಸಿದ. ಅಪಾರ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಹೊಂದಿದ್ದ ಬಿದನೂರು ವಿಜಯ ಇವನ ವಿಜಯಗಳಲ್ಲಿ ಅತಿ ಪ್ರಮುಖವಾದದ್ದು. ಹೊನ್ನಾವರದಿಂದ ಪಶ್ಚಿಮ ತೀರಕ್ಕೂ ಗೋವೆಯವರೆಗೂ ಸಾಮ್ರಾಜ್ಯ ವಿಸ್ತರಿಸಿಕೊಂಡ ಡಚ್ಚರ ನೆರವನ್ನು ಪಡೆದು ನೌಕಾಪಡೆಯನ್ನು ಬಲಗೊಳಿಸಿ ನಾಯರ್ಗಳಿಂದ ಮಲಬಾರ್ ವಶಪಡಿಸಿಕೊಂಡ. ಹೀಗೆ ಹೈದರ್ ಮೈಸೂರನ್ನು ಮೋಸದಿಂದ ವಶ ಮಾಡಿಕೊಂಡನು. ಇವನ ನಂತರ ಇವನ ಮಗ ಟಿಪ್ಪು ಅಧಿಕಾರಕ್ಕೆ ಬಂದನು. ಈ ಟಿಪ್ಪು ಅಧಿಕಾರಕ್ಕೆ ಬಂದ ಮೇಲೆ ಏನು ಮಾಡಿದ, ಅವನಿಂದ ಜನರು ಅನುಭವಿಸಿದ ಕಷ್ಟ ನೋವುಗಳು, ಹಿಂದೂ ದೇವಸ್ಥಾನಗಳ ಧ್ವಂಸ, ಹಿಂದೂಗಳ ಮತಾಂತರ, ಇದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.